ಸಾವಿರ ಸೀಮೆದ ಆದಿಮಾಯೆಗೆ ತುಳುವ ಮಣ್ಣಿಡೆ ಬ್ರಹ್ಮ ಕಲಶಗೆ.
ಸಾವಿರ ಸೀಮೆದ ಆದಿಮಾಯೆಗೆ ತುಳುವ
ಪ್ರೀತಿಯ ಸ್ವಾಗತ. ಬೆಳ್ತಂಗಡಿ ತಾಲೂಕಿನ ಹತ್ಯಡ್ಕ ಗ್ರಾಮದ ಅರಸಿನ ಮಕ್ಕಿಯಲ್ಲಿರುವ ಬೂಡುಮುಗೇರು ಶ್ರೀ ದುರ್ಗಾಪರಮೇಶ್ವರಿ ಸನ್ನಿಧಾನದಲ್ಲಿ ಇವತ್ತು ಇಡೀ ನೇಸರ ತಂಡ ಇಲ್ಲಿ ಇದೆ. ಇಲ್ಲಿ ಫೆಬ್ರವರಿ 21ರಿಂದ ಆರಂಭಗೊಂಡು 27ನೇ ತಾರೀಕು ವರೆಗೆ ಬ್ರಹ್ಮಕಲಶೋತ್ಸವದ ಸಡಗರ. 2007ರಲ್ಲಿ ದೇಗುಲ ನವೀಕರಣದ ನಂತರ ಇದೀಗ ಈ ಬಾರಿ ಎರಡನೇ ಬಾರಿ ಬ್ರಹ್ಮಕಲಶೋತ್ಸವ ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಮಾತೃವಾತ್ಸಲ್ಯ ಅನ್ನುವಂಥದ್ದು ಕೇವಲ ಮನುಷ್ಯರಲ್ಲಿ ಮಾತ್ರ ಅಲ್ಲ, ಪ್ರಾಣಿಗಳಲ್ಲಿದೆ, ಪಕ್ಷಿಗಳಲ್ಲಿದೆ, ಸಕಲ ಜೀವಿಗಳಲ್ಲೂ ಕೂಡ ಇದೆ. ಅಂದರೆ ತಾಯಿ ಮತ್ತು ಮಗುವಿನ ಸಂಬಂಧ. ಇವತ್ತು ಇಡೀ ಭಕ್ತರನ್ನು, ಇಡೀ ಗ್ರಾಮದ ಜನರನ್ನು ನೋಡಿಕೊಳ್ಳುವಂಥವಳು, ಆ ವಾತ್ಸಲ್ಯವನ್ನು ನೀಡುತ್ತಾ ಇರುವಂಥವರು ಜಗಜ್ಜನನಿ ಜಗದಂಬೆ ಶ್ರೀ ದುರ್ಗಾ ಪರಮೇಶ್ವರಿ ದೇವರು. ಬೂಡುಮುಗೇರು ಶ್ರೀ ದುರ್ಗಾ ಪರಮೇಶ್ವರಿ ದೇವರ ಈ ಸನ್ನಿಧಾನ ಅತ್ಯಂತ ಪ್ರಾಚೀನ ಇತಿಹಾಸವನ್ನು ಹೊಂದಿದೆ. ಸುಮಾರು 800 ವರ್ಷಗಳ ಹಿಂದಿನ ಇತಿಹಾಸ ಇಲ್ಲಿದೆ. ಬೂಡುಮುಗೇರು ಅಂದರೆ ಬೂಡು ಎನ್ನುವಂತಹ ಒಂದು ಶಬ್ದದ ಬಳಕೆ ಪ್ರಾಚೀನ ಜೈನ ಧರ್ಮದಲ್ಲಿ ಅತಿ ಹೆಚ್ಚು ಬಳಕೆಯಲ್ಲಿದೆ. ಬೂಡು ಮುಗೇರು ಎನ್ನುವಂತಹ ಒಂದು ಶಬ್ದ ಆ ಜೈನರ ಇಲ್ಲಿ ಈ ಭಾಗದಲ್ಲಿ ಅನೇಕ ಸಂಖ್ಯೆಯಲ್ಲಿ ಅವರು ನೆಲೆಸಿದರು. ಕಾಲಕ್ರಮೇಣ ಜೈನರಿಂದ ಈ ದೇವಸ್ಥಾನದ ಆಡಳಿತ ಪೆರಡೇಲು ಮನೆತನ, ಅರಸಿನ ಮಕ್ಕಿಯಲ್ಲಿರುವ ಪೆರಡೇಲು ಮನೆತನದವರ ಕೈಗೆ ಸಿಕ್ಕಿತು. ಬಳಿಕ ಇಲ್ಲಿ ಅನೇಕ ವರ್ಷಗಳ ಕಾಲ ಲಕ್ಷ್ಮೀನಾರಾಯಣ ರಾವ್ ಇವರು ಇಲ್ಲಿ ಪೆರಡೇಲ್ನ ಇಲ್ಲಿ ದುರ್ಗಾಪರಮೇಶ್ವರಿ ದೇವರ ಆಡಳಿತ ಮುಕ್ತೇಸರಾಗಿ ಇಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅವರ ಕಾಲನಂತರ ಇದೀಗ MP Rajagopal ಇವರು ಆನುವಂಶಿಕ ಆಡಳಿತ ಮುಕ್ತೇಸರಾಗಿ ಈ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ 2023ರ ಈ ಬ್ರಹ್ಮಕಲಶೋತ್ಸವ 2 ವರ್ಷಗಳ ಹಿಂದೆಯೇ ಇಲ್ಲಿ ಕ್ಷೇತ್ರದಲ್ಲಿ ನಡಿಬೇಕಾಗಿತ್ತು. ಆದರೆ ಇಡೀ ಕೊರೋನಾ ಮುಂತಾದ ಸಮಸ್ಯೆಗಳಿಂದಾಗಿ ಮತ್ತು ಆರ್ಥಿಕವಾಗಿಯೂ ಕೂಡ ಅನೇಕ ಸಮಸ್ಯೆಗಳಿದ್ದ ಕಾರಣ ಬ್ರಹ್ಮಕಲಶೋತ್ಸವ 2 ವರ್ಷಗಳ ನಂತರ ಇದೀಗ ನಡೀತಾ ಇದೆ. ಅತ್ಯಂತ ವಿಜೃಂಭಣೆಯಿಂದ ಸುವ್ಯವಸ್ಥಿತವಾಗಿ ಇಲ್ಲಿ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಅನೇಕ ಭಕ್ತರು, ಈ ಭಾಗದ ಭಕ್ತರು ಅಹರ್ನಿಶಿಯಾಗಿ ಇಲ್ಲಿ ಹಗಲಿರುಳು ಕೆಲಸ ಮಾಡಿ ಶ್ರಮದಾನದ ಮೂಲಕ ಅನೇಕ ಕೆಲಸಗಳನ್ನು ಪೂರೈಸಿದ್ದಾರೆ. ಆಗಲೇ ದೇವಸ್ಥಾನದ ನಿರ್ಮಾಣ 2007ರಲ್ಲಿ ನವೀಕರಣ ಆಗಿದ್ದರೂ ಕೂಡ ಅನೇಕ ಕಾಮಗಾರಿಗಳನ್ನು ಕೂಡ ಇಲ್ಲಿ ನೆರವೇರಿಸಲಾಗಿದೆ. ಬ್ರಹ್ಮಕಲಶೋತ್ಸವದ ಈ ಶುಭ ಸಂದರ್ಭದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಇದೀಗ ಬ್ರಹ್ಮಕಲಶೋತ್ಸವ ಇಲ್ಲಿ ನಡೀತಾ ಇದೆ. ಇಲ್ಲಿ ಬಹಳ ಮುಖ್ಯವಾಗಿ ಶ್ರೀ ದುರ್ಗಾ ಪರಮೇಶ್ವರಿಯ ಆರಾಧನೆಯ ಜೊತೆಗೆ ಪರಿವಾರ ದೇವರುಗಳ ಆರಾಧನೆ ಮತ್ತು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ಸನ್ನಿಧಾನ ಅನೇಕ ಭಕ್ತರಿಗೆ ಸೂಜಿಗಲ್ಲಿನಂತೆ ಆಕರ್ಷಿಸುತ್ತದೆ. ಅದಕ್ಕೆ ಕಾರಣ ಇರುವಂಥದ್ದು ಶ್ರೀ ದುರ್ಗಾ ಪರಮೇಶ್ವರಿಗೆ ಒಂದು ಸೀರೆಯನ್ನು ಹರಕೆಯಾಗಿ ಸಮರ್ಪಣೆ ಮಾಡಿದರೆ ಅಥವಾ ಕರಿಬಳೆಯನ್ನು ಶ್ರೀ ದೇವರಿಗೆ ಚರಣಗಳಿಗೆ ಸಮರ್ಪಿಸಿದರೆ ಅನೇಕ ಯುವತಿಯರಿಗೆ ಕಂಕಣ ಬಲ ಕೂಡಿ ಬಂದಂಥ ಉದಾಹರಣೆಗಳಿವೆ. ಹೀಗಾಗಿ ಭಕ್ತರಿಗೂ ಕೂಡ ಇದೊಂದು ವಿಶೇಷವಾಗಿ ಆಕರ್ಷಣೆಯ ಕ್ಷೇತ್ರವೂ ಕೂಡ ಹೌದು. ಇನ್ನು ಅನೇಕ ಮಂದಿಗೆ ಇಲ್ಲಿ ಈ ಭಾಗದಲ್ಲಿ ಇರುವಂಥ ಗ್ರಾಮಸ್ಥರಿಗೆ ತಮ್ಮ ಜಾನುವಾರುಗಳಿಗೆ ಅಂದರೆ ವಿಶೇಷವಾಗಿ ದನ ಕರುಗಳಿಗೆಲ್ಲ ಏನಾದರೂ ರೋಗ ರುಜಿನಗಳು ಬಂದರೆ ನಾವು ದೇವರಿಗೆ ಮೊಂಟೆಯನ್ನು ಬಂದರೆ ಬಿದಿರಿನ ಮೊಂಟೆ ಅಥವಾ ತುಳುವಿನಲ್ಲಿ ಹೇಳುವುದಿದ್ರೆ ಬೊಂಕ ಅಂತ ಹೇಳ್ತಾರೆ, ಬಿದಿರಿನಿಂದ ಮಾಡಿರುವಂಥದ್ದು. ಇದನ್ನು ಆ ತಾಯಿಗೆ ಇಲ್ಲಿ ಸಮರ್ಪಣೆಯನ್ನು ಮಾಡ್ತೇವೆ, ಈ ಕ್ಷೇತ್ರಕ್ಕೆ ಬಂದು ಅದನ್ನು ಕಟ್ತೇವೆ ಅಂಥೇಳಿ ಪ್ರಾರ್ಥನೆ ಮಾಡಿಕೊಂಡ್ರೆ, ಹರಕೆ ಮಾಡಿಕೊಂಡ್ರು ಕೂಡ ಅನೇಕ ಹಸು ಜಾನುವಾರುಗಳು ಗುಣಮುಖವಾದಂಥ ಉದಾಹರಣೆಗಳು ನೂರಾರಿವೆ. ಈ ಹಿಂದೆ ಈ ಕ್ಷೇತ್ರದಲ್ಲೂ ಕೂಡ ಅನೇಕ ಬೊಂಕಗಳನ್ನು ಇದೇ ರೀತಿ ಕಟ್ಟಿದಂಥ ಒಂದು ನಿದರ್ಶನಗಳಿತ್ತು. ಇದೀಗ ನವೀಕರಣದ ಹಿನ್ನೆಲೆಯಲ್ಲಿ ಕೆಲವೊಂದಷ್ಟನ್ನು ನವೀಕರಣ ಮಾಡಲಾಗಿದೆ ಕ್ಷೇತ್ರವನ್ನು. ಈ ರೀತಿಯ ಅನೇಕ ಉದಾಹರಣೆಗಳಿವೆ. ಮತ್ತು ಕ್ಷೇತ್ರದಲ್ಲಿ ಪ್ರತಿ ವರ್ಷ ನವರಾತ್ರಿಯ ಈ 9 ದಿನಗಳಲ್ಲೂ ಕೂಡ ವಿಶೇಷವಾದ ಪೂಜೆ ಪುನಸ್ಕಾರಗಳು ನಡೀತದೆ. ಶ್ರೀ ದುರ್ಗಾಪರಮೇಶ್ವರಿಗೆ ರಂಗಪೂಜೆಯೇ ಪ್ರಧಾನವಾದಂತಹ ಒಂದು ಇಲ್ಲಿ ಧಾರ್ಮಿಕವಾಗಿ ಕಾರ್ಯಕ್ರಮ ನಡೀತಾ ಇರ್ತದೆ. ಮತ್ತು ನಾಗರ ಪಂಚಮಿಯ ಸಂದರ್ಭಗಳಲ್ಲಿ ಮತ್ತು ಹುಣ್ಣಿಮೆಯ ಸಂದರ್ಭದಲ್ಲೂ ಕೂಡ ವಿಶೇಷವಾದಂತಹ ಪೂಜೆ ನಡೀತಾ ಇರ್ತದೆ. ಮತ್ತು ಅನೇಕ ಕಾರ್ಯಕ್ರಮಗಳು ಕೂಡ ತಾಯಿ ದುರ್ಗಾಪರಮೇಶ್ವರಿಯ ಸನ್ನಿಧಾನದಲ್ಲೇ ನಡೆಯಬೇಕು ಅಂತ ಹೇಳುವಂಥದ್ದು ಭಕ್ತರ ಕೂಡ ಆಶಯ ಆಗಿರ್ತದೆ. ಹತ್ಯಡ್ಕ ಗ್ರಾಮದಲ್ಲಿ ನಾವು ಗಮನಿಸುವುದಿದ್ರೆ ಎಲ್ಲ ರೀತಿಯ ಸುಭಿಕ್ಷೆಗೆ ಕಾರಣವಾಗಿರುವಂಥದ್ದು ಶ್ರೀ ದುರ್ಗಾಪರಮೇಶ್ವರಿ ದೇವರು. ಇಲ್ಲಿ ಯಾವುದೇ ರೀತಿಯ ಭಕ್ತರು ಆಶಯ ಸಂಕಷ್ಟಗಳನ್ನು ಅಥವಾ ಅವರ ಆಸೆ ಆಕಾಂಕ್ಷೆಗಳನ್ನು ತಾಯಿಗೆ ಒಂದು ಕೇಳಿಕೊಂಡ್ರೆ, ನಿವೇದನೆ ಮಾಡಿಕೊಂಡ್ರೆ ಅದನ್ನು ಕ್ಷಣ ಮಾತ್ರದಲ್ಲಿ ತಾಯಿ ಪರಿಹರಿಸ್ತಾಳೆ ಎನ್ನುವಂತಹ ಒಂದು ಬಲವಾದ ನಂಬಿಕೆ ಕೂಡ ದುರ್ಗಾ ಪರಮೇಶ್ವರಿಯ ಈ ಕ್ಷೇತ್ರ. ದುರ್ಗಾ ಪರಮೇಶ್ವರಿಯ ಸನ್ನಿಧಾನದಲ್ಲಿ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಇಲ್ಲಿ ಫೆಬ್ರವರಿ 21ನೇ ತಾರೀಕಿನಿಂದ ಇದೀಗ ಬ್ರಹ್ಮಕಲಶೋತ್ಸವದ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇವೆ. ಫೆಬ್ರವರಿ 26ನೇ ತಾರೀಕಿನವರೆಗೆ ಕೂಡ ಅನೇಕ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಫೆಬ್ರವರಿ 27ನೇ ತಾರೀಕಿನಂದು ಬೆಳಗ್ಗೆ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಆನುವಂಶಿಕ ಅರ್ಚಕರಾಗಿರುವ ಶ್ರೀ ಹರಿನಾರಾಯಣ ಆಸ್ರಣ್ಣ ಇವರ ಉಪಸ್ಥಿತಿಯಲ್ಲಿ ಬ್ರಹ್ಮಕಲಶಾಭಿಷೇಕ ನಡೆಯಲಿಕ್ಕಿದೆ. ಈ ಇಡೀ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮದಲ್ಲಿ ಧಾರ್ಮಿಕ ನೇತಾರರು, ಸಾಮಾಜಿಕ ಮುಖಂಡರುಗಳು ಇವರೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿನ ವಿಶೇಷವಾಗಿ ಸುಬ್ರಹ್ಮಣ್ಯದ ಸಂಪುಟ ನರಸಿಂಹಸ್ವಾಮಿ ಮಠದ ಇಲ್ಲಿನ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಕೂಡ ಈ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಮಂಗಳೂರಿನ ಆದಿಚುಂಚನಗಿರಿ ಶಾಖಾ ಮಠದ ಧರ್ಮಪಾಲನಾಥ ಸ್ವಾಮೀಜಿಯವರು ಕೂಡ ಕ್ಷೇತ್ರಕ್ಕೆ ಆಗಮಿಸಲಿಕ್ಕಿದ್ದಾರೆ. ಸಂತರು ಮತ್ತು ಅನೇಕ ಸಾಮಾಜಿಕ ಧಾರ್ಮಿಕ ನಾಯಕರುಗಳು ಕೂಡ ಭಾಗವಹಿಸ್ತಾರೆ. ಫೆಬ್ರವರಿ 24ನೇ ತಾರೀಕಿನಂದು ಎಲ್ಲ ಜಿಲ್ಲೆಯ ಅನೇಕ ದೇಗುಲಗಳ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರುಗಳು ಕೂಡ ಭಾಗವಹಿಸಿ ಸಭಾ ಕಾರ್ಯಕ್ರಮ ನಡೆಯುತ್ತದೆ. ಮತ್ತು ಶಾಸಕರು, ವಿಧಾನ ಪರಿಷತ್ನ ಸದಸ್ಯರುಗಳು ಮತ್ತು ಅನ್ಯಾನ್ಯ ಜನಪ್ರತಿನಿಧಿಗಳು ಕೂಡ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಬುಡುಮುಗೇರು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಇತಿಹಾಸದ ಹಿನ್ನೆಲೆಯನ್ನು ನಾವು ನೋಡುವುದಿದ್ರೆ, ಈ ಬುಡುಮುಗೇರಿನ ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ಶಿಬಾಜೆಯ ಮೊಂಟೆತಡ್ಕ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇವೆರಡೂ ಕೂಡ ಪರಸ್ಪರ ನಂಟನ್ನು ಹೊಂದಿರುವಂತಹ ಕ್ಷೇತ್ರಗಳಾಗಿವೆ. ಅದೇ ರೀತಿ ಅಮ್ಮಾಜೆ ಎಂಬಲ್ಲಿರುವಂತಹ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕೂಡ ಈ ಶ್ರೀ ಶಿಬಾಜೆಯ ಮೊಂಟೆತಡ್ಕ ದುರ್ಗಾ ಪರಮೇಶ್ವರಿ ದೇವರ ಅಲ್ಲಿನ ಒಂದು ಐತಿಹ್ಯ ಎನ್ನುವಂತಹ ಒಂದು ಅನೇಕ ಇತಿಹಾಸದ ದಾಖಲೆಗಳು ಕೂಡ ನಮಗೆ ಸಿಗ್ತಾ ಹೋಗ್ತವೆ.
ಉಡಲ ತಲೊಟು ಅಪ್ಪಿನ ಓಂಕರಗೆ ಲಿಂಗ ರೂಪೊಡು ಉಂತಿನ ಭ್ರಮರಿಗೆ. ಉಡಲ ತಲೊಟು ಅಪ್ಪಿನ ಓಂಕರಗೆ ಲಿಂಗ ರೂಪೊಡು ಉಂತಿನ ಭ್ರಮರಿಗೆ.
ಅರುಣಾಸುರನು ವಧೆ ಮಲ್ತಿನ ದುಂಬಿದ ಜೇಂಕಾರ ಅಪ್ಪೆ ಈಶ್ವರಿಗೆ. ಅರುಣಾಸುರನು ವಧೆ ಮಲ್ತಿನ ದುಂಬಿದ ಜೇಂಕಾರ ಅಪ್ಪೆ ಈಶ್ವರಿಗೆ.
ಪೊರ್ಲುದ ಬಂಗಾರ ತೇರಿಡಿ ಮೆನ್ಕುನ ಸರ್ವ ಮಂಗಳ ಕ್ಷೇತ್ರೊಡು ಬ್ರಹ್ಮ ಕಲಶ ಉಚ್ಚಯಗೆ ಒಂಜಾತಿ ಸೇರೊಡು ಜನ ಜಾತ್ರೆ ಕೌಚಿಡೆಗೆ. ಭಜನೆದ ಅಜನೆಡಿ ದೇವಿನ ಸುಗಿತದೆ ದೀಪದ ಸಾಲಿಡಿ ತುಡರಿನ ಬೆಳಗದೆ. ಭಜನೆದ ಅಜನೆಡಿ ದೇವಿನ ಸುಗಿತದೆ ದೀಪದ ಸಾಲಿಡಿ ತುಡರಿನ ಬೆಳಗದೆ.
ಬುಡುಮುಗೇರಿನ ಬ್ರಹ್ಮಕಲಶೋತ್ಸವದ ಧಾರ್ಮಿಕ ವಿಧಿಗಳಲ್ಲಿ ವಿಶೇಷವಾಗಿ ಧಾರ್ಮಿಕ ವಿಧಿಗಳು ನಡೆಯುವಂಥದ್ದು ಪೊಳಲಿಯ ಸುಬ್ರಹ್ಮಣ್ಯ ತಂತ್ರಿಗಳ ನೇತೃತ್ವದಲ್ಲಿ. ಅವರ ಜೊತೆ ಇಲ್ಲಿ ರಾಮ್ ಶರಣ್ ಇವರು ಕೂಡ ತಂತ್ರಿಗಳಾಗಿ ಅವರ ಜೊತೆಗೆ ಕೆಲಸ ಈ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಿಕ್ಕಿದ್ದಾರೆ. ಈ ಹಿಂದೆ ಈ ಕ್ಷೇತ್ರದಲ್ಲಿ 2007ರಲ್ಲಿಯೂ ಕೂಡ ಬ್ರಹ್ಮಕಲಶೋತ್ಸವ ಪೊಳಲಿಯ ಸುಬ್ರಹ್ಮಣ್ಯ ತಂತ್ರಿಗಳ ನೇತೃತ್ವದಲ್ಲೇ ಕೂಡ ನಡೆದಿತ್ತು. ಈ ಬ್ರಹ್ಮಕಲಶೋತ್ಸವದ ಒಟ್ಟಾರೆ ಚಿತ್ರಣದ ಬಗ್ಗೆ, ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ವಿವರವನ್ನು ಈಗ ರಾಮ್ ಶರಣ್ ಇವರು ನೀಡಲಿಕ್ಕಿದ್ದಾರೆ.
ಕೃಷ್ಣಂ ವಂದೇ ಜಗದ್ಗುರುಂ ಪಾಹಿಮಾಂ ಜಗದೀಶ್ವರಿ. ಇವರು ಹೇಳಿದಾಗೆ 2007ರಲ್ಲಿ ಈ ಕ್ಷೇತ್ರದಲ್ಲಿ ಬ್ರಹ್ಮಕಲಶ ಎನ್ನುವಂಥದ್ದು ನಡೆದಿತ್ತು. ಇವಾಗಲೂ ಸಹ ಬ್ರಹ್ಮಕಲಶ ಅಂದರೆ 12 ವರ್ಷ ನಂತರ ಬ್ರಹ್ಮಕಲಶ ನಡೀತಾ ಇದೆ. ಅದು ಸಹ ವಿಶೇಷವಾಗಿ ಅಷ್ಟಬಂಧ ಬ್ರಹ್ಮಕಲಶ ಅಂತ. ಅಷ್ಟಬಂಧ ಬ್ರಹ್ಮಕಲಶವನ್ನು ಯಾಕೆ ಮಾಡಬೇಕು ಅಂತ ಕೇಳಿದರೆ, ಉಮಾದೇವಿಯಲ್ಲಿ ರುದ್ರದೇವರು ಹೇಳ್ತಾರೆ, ದ್ವಾದಶಬ್ದಾತ್ ಪರೇ ದೇವಿ ಯದಿ ಬಂಧಂ ದೃಢೇ ಸತಿ ತದುತ್ತಾರ್ಯ ಪುನರ್ಬಂಧಂ ನವೀನಂ ಪೂರ್ವವಚ್ಚರೇತ್ ಅಂತ. ಅಷ್ಟಬಂಧ ಎನ್ನುವಂಥದ್ದು ಪೀಠ ಮತ್ತು ಬಿಂಬಕ್ಕೆ ಮೇಲನ ಮಾಡುವಂತಹ ಒಂದು ದ್ರವ್ಯ. ಆ ದ್ರವ್ಯ ಎಲ್ಲಿಯಾದರೂ ದೃಢವಾಗಿದ್ದರೂ ಸಹ, ಅದು 12 ವರ್ಷ ಕಳೆದ ನಂತರ ದೃಢವಾಗಿದ್ದರೂ ಸಹ ಅದನ್ನು ಪುನಃ ತೆಗೆದು ಹಿಂದಿನ ಬ್ರಹ್ಮಕಲಶ ಹೇಗೆ ಮಾಡಿತೋ ಅದೇ ರೀತಿಯಾಗಿ ಅದನ್ನು ಪುನಃ ಮಾಡಬೇಕು ಅಂತ ಶಾಸ್ತ್ರವಚನ. ಆ ರೀತಿಯಾಗಿ ಅಷ್ಟಬಂಧ ಬ್ರಹ್ಮಕಲಶದ ಸಂದರ್ಭದಲ್ಲಿ ನಾವಿದ್ದೇವೆ. ಬ್ರಹ್ಮಕಲಶ ಹೇಗೆ ಮಾಡಬೇಕು ಅಂತ ಹೇಳಿದರೆ ಅದನ್ನು ಶಾಸ್ತ್ರಕಾರರು ಹೇಳ್ತಾ ಹೋಗ್ತಾರೆ. ಭೂಶುದ್ಧ್ಯಾದ್ಯದಂಕುರ ಅರ್ಪಣ ವಿಧಿ ಅಂತ ಹೇಳ್ತಾ ಇಡೀ ಉತ್ಸವ ಕಾಲದ ತನಕ ಶಾಸ್ತ್ರವೇ ಹೇಳ್ತಾ ಹೋಗ್ತದೆ ಯಾವ ರೀತಿಯಾಗಿ ಮಾಡಬೇಕು ಅಂತ. ಅದೇ ರೀತಿಯಾಗಿ ಕಾರ್ಯಕ್ರಮ ಎನ್ನುವುದು ಆರಂಭ ಆಗ್ತಾ ಉಂಟು ಇಲ್ಲಿ.
ಈ ದುರ್ಗಾ ಪರಮೇಶ್ವರಿ ಅಂತ ಹೇಳುವ ದೇವರು ಜಗದಂಬೆ, ಜಗಜ್ಜನನಿ ಅಂತೇಳಿ ಹೇಳ್ತೇವೆ. ಆ ದುರ್ಗಾ ಪರಮೇಶ್ವರಿ ಅಂದರೆ ಒಂದು ತಾಯಿ ಮತ್ತು ಮಗುವಿನ ಸಂಬಂಧ ಯಾವ ರೀತಿ ಇರ್ತದೆ, ಅದೇ ರೀತಿ ಭಕ್ತರು ಮತ್ತು ಆ ದುರ್ಗಾ ಪರಮೇಶ್ವರಿಯದ್ದಿರ್ತದೆ. ಒಂದು ಸಾತ್ವಿಕವಾದಂಥ ಶಕ್ತಿ ಆ ಭಾಗದಲ್ಲಿರ್ತದೆ. ಉದಾಹರಣೆ, ಹತ್ಯಡ್ಕ ಗ್ರಾಮದಲ್ಲಿ ಎಲ್ಲ ರೀತಿಯ ಸುಭಿಕ್ಷೆಗೂ ಕೂಡ ದುರ್ಗಾ ಪರಮೇಶ್ವರಿ ಕಾರಣರಾಗಿದ್ದಾರೆ. ಅಂದರೆ ಈ 8 ದಿನದ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ಭಕ್ತರು ಭಾಗವಹಿಸಬೇಕು ಅಂತೇಳಿ ಹೇಳ್ತೀರಿ?
ನಾವು ಹಿಂದಿನ ದಿವಸ, ನಿನ್ನೆಯ ದಿವಸದಲ್ಲಿ ಉಗ್ರಾಣ ಮುಹೂರ್ತ, ತೋರಣ ಮುಹೂರ್ತ ಮುಂತಾದವುಗಳನ್ನು ನಾವು ಮಾಡಿದ್ದೇವೆ. ಇಂದಿನ ದಿವಸ ನಾವು ನೋಡ್ಬೋದು, ಇಲ್ಲಿ ಹೊರೆಕಾಣಿಕೆ ಎನ್ನುವಂಥದ್ದು ಬರ್ತದೆ. ವಿವಿಧ ಕಡೆಯಿಂದ ದೇವರಿಗೆ ಸಲ್ಲುವಂತಹ ವಸ್ತುಗಳು, ದ್ರವ್ಯಗಳು ಬರ್ತಾ ಉಂಟು. ಇದು ಯಾಕೆ ಹೊರೆಕಾಣಿಕೆ ಅಂತ ಹೇಳಿದ್ರೆ, ಆ ಹೆಸರಲ್ಲಿ ಉಂಟು ಹೊರೆಕಾಣಿಕೆ, ನಮ್ಮ ಹೊರೆಯನ್ನು ಇಳಿಸುವುದು ಅಂತ. ಹೇಗೆ ಅಂತ ಕೇಳಿದ್ರೆ, ಅವರು ಭಕ್ತಾದಿಗಳು ತರುವಂತಹ ದ್ರವ್ಯಗಳಿಂದ, ಅದು ಅನ್ನದಾನಕ್ಕೆ ರೀತಿಯಾಗಿರ್ಬೋದು ಅಥವಾ ಧಾರ್ಮಿಕ ಕಾರ್ಯಕ್ರಮಕ್ಕೆ ಯಾವ ದ್ರವ್ಯಗಳಾಗಿರ್ಬೋದು, ಇವುಗಳನ್ನೆಲ್ಲ ತರುವ ಮೂಲಕ ನಮ್ಮ ಹೊರೆಯನ್ನು ಇಳಿಸುವ ಮೂಲಕ ಭಕ್ತಾದಿಗಳು ಇವುಗಳಲ್ಲೆಲ್ಲ ಸೇರಿಕೊಳ್ಬೋದು. ಇದು ಮಾತ್ರ ಅಲ್ಲದೆ ನಮ್ಮಲ್ಲಿ ಶಕ್ತಿ ಇಲ್ಲ, ಅಷ್ಟು ಬ್ರಹ್ಮಕಲಶಕ್ಕೆ ದ್ರವ್ಯಗಳನ್ನು ಕೊಡ್ಲಿಕ್ಕೆ ಆಗುದಿಲ್ಲ, ಇನ್ನು ಯಾವ ರೀತಿ ಮಾಡ್ಬೋದು ಅಂತ ಕೇಳಿ ಇಲ್ಲಿ ಸ್ವಯಂ ಸೇವೆಯನ್ನು ಮಾಡ್ಬೋದು, ದೇವರ ಸೇವೆಯನ್ನು ಅದು ಯಾವ ರೀತಿ ಹಂಗೆ ಮಾಡಿದ್ರು ಅದು ಸೇವೆ. ಆ ಎಲ್ಲ ಸೇವೆ ಮೂಲಕ ನಾವಿಲ್ಲಿ ತೊಡಗಿಸಿಕೊಂಡು ಆ ದೇವರ ಅನುಗ್ರಹ ಎನ್ನುವಂಥದ್ದು ನಮಗೆ ಸಿಗ್ತದೆ ಎನ್ನುವಂಥದ್ದು ಶಾಸ್ತ್ರವಚನ. ಅದನ್ನು ಹೇಳುದು ಯಥಾಶಕ್ತಿ ಯಥಾಭಕ್ತಿ ಅಂತ. ಯಾವ ಒಬ್ಬ ಬಡವ 10 ರೂಪಾಯಿ ಕೊಟ್ಟರೂ ಸಹ, ಒಬ್ಬ ಶ್ರೀಮಂತ 1000 ರೂಪಾಯಿ ಕೊಟ್ಟರು ಸಹ, ಅದು ದೇವರು ಎರಡು ರೀತಿಯ ಒಂದೇ ತುಲನೆಯಲ್ಲಿ ನೋಡ್ತಾರಂತೆ. 10 ರೂಪಾಯಿಗೆ ಬಡವನಿಗೆ ಎಷ್ಟು ಆಶೀರ್ವಾದ ಮಾಡ್ತಾಳೋ ಅದೇ ರೀತಿಯಾಗಿ 1000 ಶ್ರೀಮಂತ ಕೊಟ್ಟರೆ ಅವನಿಗೆ ಸಹ ಅದೇ ರೀತಿಯಾಗಿ ಆಶೀರ್ವಾದವನ್ನು ಮಾಡ್ತಾಳೆ. ಅದನ್ನು ಹೇಳಿದ್ರು ಯಥಾಶಕ್ತಿ ಯಥಾಭಕ್ತಿ ಅಂತ.
ನಂದಿನಿ ಸುದೆತ ನಡುಟು ವರಸಿರಿ ಸಿಂಗಾರದ ಗುಡಿಟು, ವರಸಿರಿ ಸಿಂಗಾರದ ಗುಡಿಟು ಕುಲ್ದಿನ ಪರಮೇಶ್ವರಿಯೇ, ಕುಲ್ದಿನ ಪರಮೇಶ್ವರಿಯೇ, ದಯದೀದು ಕಾಪುಲೆ ನಿಧಿಯೇ ನಿಧಿಯೇ. ನಂದಿನಿ ಸುದೆತ ನಡುಟು ವರಸಿರಿ ಸಿಂಗಾರದ ಗುಡಿಟು, ವರಸಿರಿ ಸಿಂಗಾರದ ಗುಡಿಟು.
ಶ್ರೀ MP Prasad ಇವರು, ಅದೇ ರೀತಿ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀ ವಾಮನ್ ತಾಮನ್ಕರ್, ಕ್ಷೇತ್ರದ ಆಡಳಿತ ಮುಕ್ತೇಸರಾಗಿರುವ ಶ್ರೀ MP Rajagopal ಮತ್ತು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿರುವ ಸುಧೀರ್ ಕುಮಾರ್ MS, ಆಹಾರ ಸಮಿತಿಯ ಸಂಚಾಲಕರಾಗಿರುವ ಶ್ರೀ ಧರ್ಮರಾಜ್ ಗೌಡ ತಮ್ಮೆಲ್ಲರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಶ್ರೀಯುತ MP Prasad ದಂಪತಿಗಳು ವೇದಿಕೆಗೆ ಆಗಮಿಸಿ ಇದೀಗ ಎಲ್ಲ ಭಕ್ತರ ಸಮ್ಮುಖದಲ್ಲಿ ಮತ್ತು ಕ್ಷೇತ್ರದ ಆನುವಂಶಿಕ ಆಡಳಿತ ಮುಕ್ತೇಸರರು, ಜೀರ್ಣೋದ್ಧಾರ ಸಮಿತಿ, ಬ್ರಹ್ಮಕಲಶೋತ್ಸವ ಸಮಿತಿಯ ಎಲ್ಲರ ಸಮ್ಮುಖದಲ್ಲಿ ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶ್ರೀ MP Prasad ದಂಪತಿಗಳು ಬೂಡುಮುಗೇರು ಬ್ರಹ್ಮಕಲಶೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ದೀಪ ಬೆಳಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಯ ಜೊತೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೀತಾ ಇದೆ. ಇಂದಿನಿಂದ ನಿರಂತರವಾಗಿ 26ನೇ ತಾರೀಕಿನವರೆಗೆ ಈ ದುರ್ಗಾ ವೇದಿಕೆಯಲ್ಲಿ ಧಾರ್ಮಿಕ ಸಭೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಶ್ರೀದೇವಿಯು ಅನುಗ್ರಹವನ್ನ ನೀಡಬೇಕು ಅಂತ ಹೇಳುವಂತಹ ಉದ್ದೇಶದೊಂದಿಗೆ ದೀಪ ಪ್ರಜ್ವಲನೆಯ ಜೊತೆ ಈ ಕಾರ್ಯಕ್ರಮ ಅತ್ಯಂತ ಸಾಂಗವಾಗಿ ಇದೀಗ ಸಂಪನ್ನಗೊಂಡಿದೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇವೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭಗೊಳ್ಳಲಿಕ್ಕಿದೆ.
ಹೆಸರು ಸುಧೀರ್ ಕುಮಾರ್, ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ. ಬೂಡುಮುಗೇರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದರ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಫೆಬ್ರವರಿ 21ರಿಂದ ಫೆಬ್ರವರಿ 28ರವರೆಗೆ ವೈದಿಕ ವಿಧಿವಿಧಾನಗಳ ಮೂಲಕ ಹಾಗೂ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದೊಂದಿಗೆ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾದಂಥ ಶಾಸಕ ಹರೀಶ್ ಪೂಂಜಾ ಇವರ ಮಾರ್ಗದರ್ಶನದೊಂದಿಗೆ ಬಹಳ ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಈಗಾಗಲೇ ನಿನ್ನೆ ತಂತ್ರಿಗಳ ಆಗಮನವನ್ನು ನಾವು ಬರಮಾಡಿಕೊಂಡು ಇವತ್ತು ಬೆಳಿಗ್ಗೆ ಊರವರ ಗ್ರಾಮಸ್ಥರ ಹೊರೆಕಾಣಿಕೆ ಎಲ್ಲ ಗ್ರಾಮಸ್ಥರು ಸೇರಿ ತಮ್ಮ ಶಕ್ತಿಯಾನುಸಾರ ತಾವು ಬೆಳೆಸಿದಂಥ ಉತ್ಪನ್ನಗಳನ್ನು ಇವತ್ತು ದೇವರಿಗೆ ಸಮರ್ಪಣಾ ಭಾವನ ಮುಖಾಂತರ ದೇವರಿಗೆ ಹೊರೆಕಾಣಿಕೆ ಮೂಲಕ ಸಮರ್ಪಿಸಿದ್ದಾರೆ. ಅದೇ ರೀತಿ ಇವತ್ತು ಸಂಜೆ 5 ಗಂಟೆಗೆ ಅರಸನಮಕ್ಕಿ ಗಾಂಧಿ ಮೈದಾನದಿಂದ ಎಲ್ಲ ಊರ ಭಕ್ತರ ಹಾಗೂ ಪರ ಊರ ಭಕ್ತರ ಒಂದು ದೇಣಿಗೆಯಿಂದ ಇವತ್ತು ನಾವು ಪುಷ್ಪಕನ್ನಡಿಯನ್ನು ಹಾಗೂ ದಿಂಡು ಹಾಗೂ ಕಟ್ಟಿಗೆ ಕೋಲನ್ನು ನಾವು ದೇವರಿಗೆ ಸಮರ್ಪಿಸಿದ್ದೇವೆ. ಬಹಳ ಅದ್ಧೂರಿಯಾದಂಥ ಮೆರವಣಿಗೆಯ ಮೂಲಕ ಸುಮಾರು ಒಂದು 800-900 ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹಾಗೆಯೇ ಮಹಿಳೆಯರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿ ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಹಾಗೆ ಮುಂದಿನ ದಿವಸಗಳಲ್ಲಿ ಕೂಡ ಅನೇಕ ಕಾರ್ಯಕ್ರಮಗಳು ಈ ದೇವಸ್ಥಾನದಲ್ಲಿ ನಡೀಲಿಕ್ಕಿದೆ. ಅದೇ ರೀತಿ ಸಭಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಮುಖ್ಯವಾಗಿ ಕೊನೆಯದಾಗಿ 26ನೇ ತಾರೀಕಿನಂದು ಆದಿಚುಂಚನಗಿರಿ ಮಠದ ಶಾಖಾ ಮಠದ ಸ್ವಾಮಿಗಳಾದಂಥ ಧರ್ಮಪಾಲನಾಥ ಸ್ವಾಮೀಜಿಯವರು ಬಂದು ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಹಾಗೆ ಧರ್ಮಸ್ಥಳದ ಹರ್ಷೇದ್ ಕುಮಾರ್ ಅವರು ಕೂಡ ಬಂದು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನಮ್ಮನ್ನು ಉದ್ದೇಶಿಸಿ ನಮಗೆ ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಹಾಗೆ ನಾಳೆ ಸುಬ್ರಹ್ಮಣ್ಯ ಮಠದ ವಿದ್ಯಾಭೂಷಣ ಸ್ವಾಮಿ ವಿದ್ಯಾತೀರ್ಥ ಪ್ರಸನ್ನರು ಇವರು ಕೂಡ ಬಂದು ನಮಗೆ ಆಶೀರ್ವಚನವನ್ನು ನೀಡಲಿಕ್ಕಿದ್ದಾರೆ. ಹೀಗೆ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಊರಿನ ಭಕ್ತರು ಹಾಗೂ ಪರ ಊರ ಭಕ್ತರು ಬಂದು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ವಾಮನ್ ತಾಮನ್ಕರ್ ಅಂತ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷನಾಗಿದ್ದು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಬೂಡುಮುಗೇರು ದುರ್ಗಾ ಪರಮೇಶ್ವರ ದೇವಸ್ಥಾನ 800 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ಇಲ್ಲಿ ಜೈನರ ಆಡಳಿತಕ್ಕೆ ನಂತರ ನಮ್ಮ ಪೆರ್ಡೇಲು ಮನೆತನದ ಆಡಳಿತಕ್ಕೆ ಬಂದಿದೆ. ಬಹಳ ಉತ್ತಮವಾಗಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಈ ದೇವಳದ ಎಲ್ಲ ಅಭಿವೃದ್ಧಿಗೆ ಊರ ಪರವೂರ ಎಲ್ಲ ಮಹನೀಯರು ಶ್ರಮಿಸ್ತಾ ಇದ್ದಾರೆ. ದೊಡ್ಡ ಮಟ್ಟಿನಲ್ಲಿ ಶ್ರಮಿಸ್ತಾ ಇದ್ದಾರೆ. ಪ್ರಾಯಶಃ ನಭೂತೋ ನಭವಿಷ್ಯತಿ ಅಂತ ಹೇಳಿದಾಗೆ ಇವತ್ತು ಈ ವೈಭವದ ಶೋಭಾಯಾತ್ರೆ, ಪುಷ್ಪಕನ್ನಡಿಯ ಶೋಭಾಯಾತ್ರೆ ಪ್ರಾಯಶಃ ಒಂದು 800 ಜನಕ್ಕಿಂತ ಮೇಲೆ ಇದ್ದರು. ಎದೆ ತುಂಬಿ ಬರ್ತಾಯಿತ್ತು, ಕಣ್ಣು ತುಂಬಿ ಸಂತೋಷ ಆಗ್ತಾ ಉಂಟು, ಮಾತೇ ಬರ್ತಾ ಇಲ್ಲ. ಇಲ್ಲಿ ನಾವೊಂದು 3 ತಿಂಗಳಿಂದ ಈ ಬ್ರಹ್ಮಕಲಶೋತ್ಸವ ತಯಾರಿಯಲ್ಲಿದ್ದೇವೆ. ನಮ್ಮ ಸಮಿತಿಯ ಈ ಆಡಳಿತದ ಅನುವಂಶೀಯ ಮುಕ್ತೇಶ್ವರದಂಥ ರಾಜಗೋಪಾಲ್ರವರು ಉತ್ತಮ ರೀತಿಯಲ್ಲಿ ಮತ್ತು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಮತ್ತು ಎಲ್ಲರ ಜೊತೆ ಸೇರಿಕೊಂಡು ಪ್ರಾಯಶಃ ಅವರು 10-15 ವರ್ಷದಿಂದ ಈ ದೇವಸ್ಥಾನದ ಆಡಳಿತವನ್ನು ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಅವರಿಗೆ ಉತ್ತಮ ಅನುಭವ ಉಂಟು ಮತ್ತು ಎಲ್ಲ ರೀತಿಯ ವಿಚಾರಗಳು ಗೊತ್ತುಂಟು. ಹಾಗೆ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಈಗಿನ ಜೀರ್ಣೋದ್ಧಾರ ಅಧ್ಯಕ್ಷರು ಸುಧೀರ್ ಕುಮಾರ್ ಅವರು ನಮ್ಮ ಬೆನ್ನೆಲುಬಾಗಿ ನಿಂತು ಎಲ್ಲ ಕಾರ್ಯಕ್ರಮದಲ್ಲಿ ಸಹಕರಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ನಾವು ಹೇಳುವುದೇ ಬೇಡ, ಎಲ್ಲ ರೀತಿಯಿಂದ ಈ ದೇವಸ್ಥಾನಕ್ಕೆ ಬೇಕಾದಂಥ ಎಲ್ಲ ಪರಿಕರಗಳು ಮತ್ತು ನಾವು ಆಮಂತ್ರಣ ಪತ್ರಿಕೆ ಕೊಡುವುದಿರ್ಬೋದು ಅಥವಾ ದೇಣಿಗೆ ಸಂಗ್ರಹ ಇರ್ಬೋದು, ಬೇರೆ ಬೇರೆ ರೀತಿಯ ಕಾರ್ಯಾಚರಣೆ ನಮಗೆ ಸಹಕಾರ ನೀಡ್ತಾರೆ. ಇನ್ನು ಮುಖ್ಯವಾಗಿ ವಿಚಾರ ಏನಂದರೆ ಇಲ್ಲಿ ಶ್ರಮದಾನ. ಪ್ರಾಯಶಃ ಈ ಶ್ರಮದಾನದಿಂದಲಾಗಿ ಈ ನಮ್ಮ ಚಪ್ಪರಗಳು, ಬೇರೆ ಬೇರೆ ರೀತಿಯ ಶುಚಿತ್ವಗಳು ಅಥವಾ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಈ ಶ್ರಮದಾನ ನಡೆದಿದೆ. ನಮ್ಮೆಲ್ಲರ ಶ್ರಮಕ್ಕಿಂತ ಅವರ ಶ್ರಮ ದೊಡ್ಡದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇನ್ನು ಧರ್ಮಸ್ಥಳ ಖಾವಂದರ ಕೃಪಾಕಟಾಕ್ಷ, ಹರ್ಷಣ್ಣನ ನಮಗೆ ಆಶೀರ್ವಾದ ರೀತಿಯ ಮಾತುಗಳು, ಸುಬ್ರಹ್ಮಣ್ಯ ಶ್ರೀಗಳ ಆಶೀರ್ವಚನ, ಆದಿಚುಂಚನಗಿರಿ ಮಠದ ಧರ್ಮಪಾಲನಾಥಿ ಸ್ವಾಮೀಜಿಯವರು ಬರಲಿಕ್ಕಿದ್ದಾರೆ, ಹಾಗೂ ವಿವಿಧ ಮಠಾಧೀಶರು ಮತ್ತು ಧಾರ್ಮಿಕ ಕೇಂದ್ರದ ವಿವಿಧ ನಾಯಕರುಗಳು, ಪ್ರವಚನಕಾರರು ಹಾಗೂ ಬೇರೆ ಬೇರೆ ರೀತಿಯ ವೈದಿಕ ವಿಧಾನಗಳು ಉಂಟಿನ ಎಲ್ಲರೂ ನಮ್ಮ ಸಭೆಗೆ ಬರಲಿಕ್ಕಿದ್ದಾರೆ. ಅವರ ಪ್ರವಚನ ನಿರಂತರವಾಗಿ ನಾವು ಕೇಳಲಿಕ್ಕಿದ್ದೇವೆ. ಅದರಿಂದ ಈ ಮಂಗಳಮಯವಾದ ಈ ಕಾರ್ಯಕ್ರಮದಲ್ಲಿ ನಮಗೆ ಈ ದುರ್ಗಾ ಪರಮೇಶ್ವರಿ ದೇವರು ನಮಗೆ ಒಂದು ಸಣ್ಣ ಅವಕಾಶ ಕೊಟ್ಟದ್ದು ನಮಗೆ ಯಾವುದು ಹಿಂದಿನ ಜನ್ಮದ ಋಣ ಅಂತ ನಾವು ತಿಳ್ಕೊಂಡಿದ್ದೇವೆ. ಅಂದರೆ ಅಷ್ಟು ಸಂತೋಷ ಆಗ್ತಾ ಉಂಟು, ಅಂತ ಅಷ್ಟು ಎದೆ ತುಂಬಿ ಬರ್ತಾ ಉಂಟು. ಯಾಕೆ ಈ ಕಾರ್ಯಕ್ರಮವನ್ನು ಮಾಡುವಾಗ ಎಲ್ಲಿಯೂ ಯಾರಿಗೂ ಬೇಸರ ಆಗ್ತಾ ಇಲ್ಲ. ನಮ್ಮಲ್ಲಿ ಇನ್ನೊಂದು ದೊಡ್ಡ ವಿಚಾರ ಅಂದರೆ ಯಾವುದೇ ರೀತಿಯ ಮತಭೇದಗಳಿಲ್ಲ, ಯಾವುದೇ ರೀತಿಯ ಆಲೋಚನೆಗಳು ಬೇರೆ ಇಲ್ಲ. ಅಧ್ಯಕ್ಷರು ಏನು ಹೇಳ್ತಾರೆ ಅದನ್ನು ನಾವು ಕೇಳ್ತೇವೆ, ಇದು ಆಡಳಿತ ಮುಕ್ತೇಶ್ವರರು ಏನು ಹೇಳ್ತಾರೆ ಅದನ್ನು ಕೇಳ್ತೇವೆ. ಮತ್ತು ಇಲ್ಲಿ ಸಣ್ಣ ಹುಡುಗನಿಂದ ಹಿಡಿದು ಹಿರಿಯರ ತನಕ ಏನು ಹೇಳಿದ್ರು ನಾವು ಕೇಳ್ತೇವೆ. ಅಂತ ಒಂದು ಒಳ್ಳೆಯ ನಮ್ಮ ಗುಂಪು ನಮ್ಮಲ್ಲಿ ಉಂಟು. ಪ್ರಾಯಶಃ ಯಾವ ಇದು ವಿಷಯದಲ್ಲೂ ಇಷ್ಟು ಒಂದು ಒಗ್ಗಟ್ಟು ಎಲ್ಲೂ ಇರಲಿಕ್ಕಿಲ್ಲ ಅಂತ ನನಗೆ ಕಾಣ್ತಾ ಉಂಟು. ಎಲ್ಲಿಯೂ ನಮ್ಮ ಒಂದು ದಿವಸ ಕೂಡ ಸಣ್ಣ ರೀತಿಯ ಮಾತುಗಳು ಬಂದದಿಲ್ಲ. ನಮ್ಮ ಮಹಿಳೆಯರು, ನಾನು ಇವತ್ತು ನೆನೆಸ್ಕೊಂಡು ಹೋದರೆ ದೊಡ್ಡ ತಪ್ಪಾದೀತು. ಮಹಿಳೆಯರು ಅನುದಿನ, ಯಾಕಂದರೆ ಒಂದು 2 ತಿಂಗಳಿನ ನಿರಂತರವಾಗಿ ಶ್ರಮದಾನ ಇರ್ಬೋದು, ಶುಚಿತ್ವ ಇರ್ಬೋದು, ಮತ್ತು ಈ ಪುಷ್ಪ ಕನ್ನಡಿಕೆ ಬೇಕಾದಂಥ ಇದು ಹಣಕಾಸಿನ ಸಂಗ್ರಹಣೆ, ಬೇರೆ ಬೇರೆ ರೀತಿಯ ದೇವಸ್ಥಾನಕ್ಕೆ ಏನು ಬೇಕು ಅದನ್ನು ಎಲ್ಲವನ್ನು ಒದಗಿಸಿಕೊಟ್ಟಿದ್ದಾರೆ. ಇನ್ನೊಂದು ಏನಂದರೆ ನಮ್ಮ ಯುವಕರು, ನಾವು ಈ ಸಾರಿ ಈ ಯುವಕರಿಗೆ ಜಾಸ್ತಿ ಮನ್ನಣೆಯನ್ನು ಕೊಟ್ಟಿದ್ದೇವೆ. ಯಾಕಂದರೆ ಮುಂದೆ ಯುವಕರು ಇಂಥ ಧಾರ್ಮಿಕ ಕಾರ್ಯಕ್ರಮ ಮಾಡಲಿಕ್ಕಿರುವವರು ಅವರ ಹತ್ರ ಅವರ ಸಭೆ ನಡೆಸಿ ಅವರ ವಿಚಾರಗಳನ್ನು ತಿಳ್ಕೊಂಡು ಅವರ ವಾಟ್ಸಪ್ ಗ್ರೂಪು, ಇನ್ಸ್ಟಾಗ್ರಾಮು, ಬೇರೆ ಬೇರೆ ರೀತಿಯ ಅವರ ಇದು ಪರಿಕರಗಳನ್ನು ತಗೊಂಡು ಮತ್ತು ಅವರ ಬೇರೆ ಬೇರೆ ರೀತಿಯ ಸಲಹೆಗಳನ್ನು ತಗೊಂಡು ಇವತ್ತು ಮುಂದುವರ್ತಾ ಇದ್ದೇವೆ. ಅವರ ಸಹಕಾರ, ಯುವಕರ ಯುವತಿಯರ ಸಹಕಾರ ಬಹಳ ನಮಗೆ ಬಹಳವಾಗಿ ಸಿಕ್ಕಿದೆ ಅಂತ ಹೇಳ್ತಾ ಈ ಬ್ರಹ್ಮಕಲಶೋತ್ಸವ ಅತಿ ವಿಜೃಂಭಣೆಯಿಂದ ನಡೀತಿದೆ. ಇನ್ನೊಂದು ತಂತ್ರಿವರ್ಯರು, ನಾವು ಅವರನ್ನು ನೆನೆಸಿದ್ರೆ ಹೋದರೆ ದೊಡ್ಡ ತಪ್ಪಾದೀತು. ಯಾಕಂದರೆ ತಂತ್ರಿವರ್ಯರು ನಮ್ಮ ರೀತಿಯ ಸಾಮಾನ್ಯವಾಗಿ ನಮ್ಗೆ ಇದು ಮಾಡ್ತಾ ಇದ್ದಾರೆ. ಏನೇ ರೀತಿಯ ಅಹಂಭಾವ ಇಲ್ಲ, ಎಲ್ಲ ರೀತಿಯಿಂದಲೂ ಒಳ್ಳೆ ರೀತಿಯ ಏನೇನು ವೈದಿಕ ಕಾರ್ಯಕ್ರಮಗಳು ಆಗಬೇಕು. ನಾವು ತಂತ್ರಿವರ್ಯರು ಒಬ್ಬ ಮಗ ಇದ್ದಾನೆ, ನಿನ್ನೆ ನೋಡಿ ಅವನು ಪ್ರಾರ್ಥನೆ ಮಾಡಿದ್ದು ನೋಡಿದ್ರೆ ನಮಗೆ ತುಂಬ ಸಂತೋಷ ಆಯಿತು. ಹಾಗೆ ಒಳ್ಳೆ ವಿದ್ವಾಂಸರು, ವಿದ್ಯಾವಂತರು ಮತ್ತು ನಮ್ಮ ವೈದಿಕ ವಿಧಿ ವಿಧಾನ ಸರಿಯಾಗಿ ಗೊತ್ತಿದ್ದವರು ನಮಗೆ ಸಿಕ್ಕಿದ್ದಾರೆ. ಅದು ಕೂಡ ಪೂರ್ವಜನ್ಮದ ಪುಣ್ಯ ಅಂತ ಹೇಳಬೇಕು ಅಂತ ಹೇಳ್ತಾ ಈ ಬ್ರಹ್ಮಕಲಶೋತ್ಸವ ಉತ್ತಮ ರೀತಿ ನಡೀಲಿಕ್ಕೆ ನಮ್ಮ ದುರ್ಗಾದೇವಿಯ ಒಂದು ಆಶೀರ್ವಚನ ಹಾಗೂ ಎಲ್ಲ ರೀತಿಯ ಸಹಕಾರ ಸಿಗಲಿ ಅಂತ ಬೇಡುತ್ತಾ.
MP Rajagopala, ಆಡಳಿತ ಮುಕ್ತೇಶ್ವರರು, ಸುಮಾರು 15 ವರ್ಷದಿಂದ ನಮ್ಮ ಈ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳಿಗೆ ನನ್ನನ್ನು ತೊಡಗಿಸಿಕೊಂಡಿದ್ದೇನೆ. ಅಂತೆಯೇ ನಮ್ಮ ಬ್ರಹ್ಮಕಲಶೋತ್ಸವದ ಈ ಎಲ್ಲ ವಿಚಾರಗಳನ್ನು ನಮ್ಮ ಎರಡೂ ಅಧ್ಯಕ್ಷರುಗಳು, ಬ್ರಹ್ಮಕಲಶೋತ್ಸವ ಸಮಿತಿ ಮತ್ತು ಜೀರ್ಣೋದ್ಧಾರದ ಅಧ್ಯಕ್ಷರುಗಳು ನಿಮಗೆ ಈಗಾಗಲೇ ತಿಳಿಸಿಕೊಟ್ಟಿರ್ತಾರೆ. ಈ ಬ್ರಹ್ಮಕಲಶೋತ್ಸವದ ನಮ್ಮ ಕನಸು ಈಗ ನನಸಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಾನು ಒಬ್ಬನೇ ಅಲ್ಲ, ನನ್ನ ಹಿಂದೆ ವಾಮನ್ ತಮ್ಮಣ್ಕರ್, ಸುಧೀರ್ ಕುಮಾರ್, ಅಡ್ಕಾಡಿ ಧರ್ಮರಾಜ ಗೌಡ್ರು, ಆಮೇಲೆ ಸರೋಜಿನಿ ಅಕ್ಕ, ಹೀಗೆ ಸುಮಾರು ವೃಷಾಂಕ್ ಆಡಿಲ್ಕರ್, ಸುಮಾರು ಹಲವಾರು ಜನಗಳು ನಮ್ಮ ಹಿಂದೆ ನನ್ನ ಬೆನ್ನೆಲುಬಾಗಿ ನಿಂತು ಈ ಬ್ರಹ್ಮಕಲಶೋತ್ಸವದ ಯಶಸ್ಸಿಗೆ ಹೋರಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಮಾದರಿ ಬ್ರಹ್ಮಕಲಶ ಆಗಬೇಕು ಎಂಬುದು ನಮ್ಮ ಒಂದು ಆಶಯ. ಅಂತೆ ನಮಗೆ ವಿಶ್ವಾಸ ಇದೆ, ಇದೊಂದು ಅಭೂತಪೂರ್ವ ಬ್ರಹ್ಮಕಲಶೋತ್ಸವ ತುಂಬ ಯಶಸ್ವಿಯಾಗಿ ನಡೀತದೆ. ಸಾವಿರಾರು ಭಕ್ತರು ಇಲ್ಲಿ ಬಂದು ಶ್ರೀದೇವಿಯ ದರ್ಶನ ಪಡೀತಾರೆ. ಹಾಗೂ ಎಲ್ಲ ವಿಧದಲ್ಲೂ ಇದೊಂದು ಉತ್ತಮ ಬ್ರಹ್ಮಕಲಶ ಆಗಿ ರೂಪುಗೊಳ್ಬೇಕು ಅಂತ ನಮ್ಮ ಕನಸು ಇದೆ. ಅದು ಈಗ ನನಸಾಗ್ತಾ ಇದೆ.